ಈ ರಾಷ್ಟ್ರದಲ್ಲಾಗಲಿ ರಾಜ್ಯಗಳಲ್ಲಾಗಲಿ ಇದರ ಗ್ರಹಣ ತುಂಬಿ ಗ್ರಹಣ ನಡೆದು ಒಂದು ತಿಂಗಳು ಹೊತ್ತಿಗೆ ನಿಮಗೆ ನಾನಾ ವಿಧವಾದ ವಿಪರ್ಯಾಸಗಳು ಆಗ್ಬಿಡುತ್ತೆ. ಇದು ಒಂದೇ ಕಡೆ, ಭಾರತ ಒಂದೇ ಅಲ್ಲ, ಇಡೀ ವಿಶ್ವಕ್ಕೆ ತೊಂದರೆ ಕೊಡುತ್ತಿದ್ದು. ರಾಜಕೀಯವಾಗಿ ಪ್ರಪಂಚದಲ್ಲಿ ಯಾವ ದೇಶಗಳು ಈಗ ಮೇಲಕ್ಕೆ ಏಳಬೇಕಾದ್ರೆ ಭಗವಂತನ ಕೃಪೆ ಇರಬೇಕು, ದೈವ ಸಹಾಯ ಇರಬೇಕು. ಅದರಲ್ಲೂ ಅಮೇರಿಕ ಅಂತೂ ಹೆಚ್ಚು ಅದಕ್ಕೆ ನಷ್ಟಕ್ಕೆ ಹೋಗುತ್ತೆ. ಅದನ್ನು 28/10/2025 ಗುರು ಅತಿಸಾರ ಪ್ರವೇಶ ಮಾಡಿ ಕರ್ಕಾಟಕ ರಾಶಿಗೆ ಹೋಗ್ತಾನೆ. ಗ್ರಹಣ ಬಂದಿರೋದಕ್ಕೂ ಅತಿಚಾರ ಪ್ರವೇಶ. ಇನ್ನೂ ಗುರು ಮಿಥುನ ರಾಶಿಯಲ್ಲೇ ಇದ್ದಾನೆ. ಅಟಲ್ ಅರ್ಜೆಂಟು ಕರ್ಕಾಟಕಕ್ಕೆ ಹೋಗಬೇಕು. ಯಾರ ಮನೆಗೆ ಹೋಗ್ತಾವನು? ಚಂದ್ರನ ಮನೆಗೆ ಹೋಗ್ತಾ ಇದ್ದಾನೆ. ಚಂದ್ರ ಎಲ್ಲಿದ್ದಾನೆ? ಕರ್ಕಾಟಕ ರಾಶಿ ಇದ್ದಾನೆ. ಕಟಕ ರಾಶಿ ಏನು ರಾಶಿ? ಜಲರಾಶಿ. ಜಲದಿಂದ ಆಪತ್ತುಗಳು ಪ್ರಾಪ್ತವಾಗ್ತವೆ, ಹೆಚ್ಚು ನಷ್ಟ ಜಲದಿಂದಲೇ. ಆದ್ದರಿಂದ ನಾವೇನು ಹೇಳುವುದು ಅಂತಂದರೆ, ಈ ರಾಜ್ಯದಲ್ಲಿ ಜಲಧಾರೆಯಿಂದ ಆಗುವ ನಷ್ಟ ಕಷ್ಟಗಳನ್ನು ಸರ್ಕಾರ ಎಚ್ಚೆತ್ತಾಗಿಕೊಂಡ್ರೆ ಮಾತ್ರವೇ ಅವರು ಜನಗಳನ್ನು ಕಾಪಾಡಬಹುದು. ನಾಳೆ ಗ್ರೇಟರ್ ಬ್ಯಾಂಗ್ಳೂರು ಮಾಡಿಬಿಟ್ಟಿದ್ದೀವಿ, ಅದು ಚುನಾವಣೆ ಆಗಲಿ, ಅವರ ರಾಜಕಾರಣ ಜೀವನವಾಗಲಿ, ಅವರ ಸ್ವಾರ್ಥವನ್ನೇ ಮೆರೆದರೆ ದೇವರ ಶಿಕ್ಷೆಗೆ ಗುರಿಯಾಗಬೇಕಾಗತ್ತೆ ಖಂಡಿತವಾಗಲೂ.